Hi friends, welcome back to our channel. Yes friends, ಈಗ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ ಅದಾವ ಮನ್ಯಾಗ, ಮಂಡೇ ಅಂಡ್ ಟ್ಯೂಸ್ಡೇ. ಸೊ ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಅದಕ್ಕೆ ನಾವು ಎಲ್ಲಿ ಹೊಂಟೀವಿ? ಶಾಪಿಂಗ್ ಮಾಲ್ ಹೊಂಟೀವಿ. ಸೊ ಬರ್ರಿ, ನಿಮ್ಗೂ ಕರ್ಕೊಂಡು ಹೋಗ್ತೀವಿ. ಮುಂದೆ ಏನೆಲ್ಲ ಆಗತ್ತಂತ ನೋಡುವಂತ.
ನೋಡ್ರಿ ಗಮ್ಮೆ ಹೆಂಗೆ ಅಂಜಲಾರ್ದೆ ಹೊಂಟಾಳ. ಆಕಿಗಂತೂ ಇಲ್ಲಿ ಕಾಮನ್ ಆಗಿ ಬಿಟ್ಟೈತೆ ಬರೋದಂತ್ರ. ಯಾಕಂದ್ರೆ ನಮ್ಮದು ದೊಡ್ಡ ಫ್ಯಾಮ್ಲಿ ಐತಿ. ಸೊ ಹಂಗೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ಸು ಅದು ಇದು ಇರ್ತಾವೆ. ಸೊ ಹಿಂಗಾಗಿ ನಾವು ಹಾಗೆ ಶಾಪಿಂಗ್ ಬರ್ತಾನೆ ಇರ್ತೀವಿ. ಸೊ ಏನು ಸ್ಪೆಷಲಪ್ಪ ಅಂದ್ರೆ ನಮ್ಮ ಅಣ್ಣನ ಮಗಂದು ನಾಮಕರಣದ ಫಂಕ್ಷನ್ ಇತ್ತು. ಸೊ ಇವಾಗ ನಮ್ಮ ವೈನಿ ಅವ್ರ ಮನ್ಯಾಗ ಹಾಕ್ತಾರೆ. ಆಮೇಲೆ ಬಂದಮೇಲೆ ನಾವು welcome ಮಾಡಿಕೊಂಡು ಸ್ಮಾಲಾಗಿ ಫಂಕ್ಷನ್ ಮಾಡ್ತೀವಿ. ಸೊ ಅವ್ರ ಮನ್ಯಾಗ ಹೆಂಗೆ ಹಾಕ್ತಾರೆ ಅದು ನೋಡತ್ರತ್ತು. ನಮ್ಮ Uttarakarnataka ದಾಗ ಸ್ಟೈಲ್ದಾಗ ಹೆಂಗೆ ನಾವು ಹೆಸರಿಡೋದು ಫಂಕ್ಷನ್ ಮಾಡ್ತೀವಿ ಅಂತ. ಅದಾದಮೇಲೆ ನಮ್ಮ ಮನ್ಯಾಗ ಹೆಂಗೆ ಮಾಡ್ತೀವಿ ಅದನ್ನು ತೋರಿಸ್ತೀನಿ. ಸೊ ನಿಮ್ಗೆ ತೋರಿಸ್ತೀನಿ ಬರ್ರಿ ಹೆಂಗೆ ಇರುತ್ತೆ ಏನು ಎಲ್ಲ ಅಂತ. ಮತ್ತು ನಾ ವಿಡಿಯೋ ಎದಕ್ಕೆ ಇದನ್ನು ಶೇರ್ ಮಾಡತ್ತೀನಿ ಅಂದ್ರೆ, ಯಾರೆಲ್ಲ ಟರ್ಮಿನಲ್ 21st ಬಂದಿಲ್ಲ ನೋಡಿರಿ, ಈ ಥರ ಕಲೆಕ್ಷನ್ ಇತ್ತು. ಸೊ ಚಲೋ ಇತ್ತು.
ಫ್ರೆಂಡ್ಸ್, ನೋಡಿ, ನಾ ಫೈನಲಿ ತಗೊಂಡೆ.
ತಗೊಂಡಿ. ಎಷ್ಟು ದಿನ ಅಲ್ಲ, ಎಷ್ಟು ತಾಸು ಚಂದ ಇಡ್ತೀಯ ಅಂತ ನೋಡ್ತೀನಿ ನಾ ಇದಕ್ಕೆ. ಅಮ್ಮ, ಆಲ್ರೆಡಿ ಇದ್ರದ್ದೊಂದು ಕಣ್ ಬಿಚ್ಚಿತ್ತಲ್ಲ ಚಿನ್ನ ರೀ. ಅಯ್ಯೋ, ನೋಡ್ಬೇಕಿಲ್ಲ. ಹೆಂಗ್ ಮಾಡೋದು? ಇರ್ಲಿ ಬಿಡು, ಹೆಂಗಿದ್ರು ನಿನ್ನೆ ಕಿತ್ತಕ್ಕಿದಿ.
Happy birthday to you. Happy birthday, dear Varsha.
ಅಕ್ಕ.
Happy birthday to you. May God bless you. May the Lord God bless you. May the good God bless you, dear Varsha.
ಅಕ್ಕ ಅಕ್ಕ ಅನ್ಬೇಕು.
Happy birthday to you. Happy birthday, Varsha.
ಏ, ಅಕ್ಕ ಅನ್ಬೇಕು.
ಯಪ್ಪ, ಮಕ್ಕಳು ಜೋಪಾನ ಹೆಂಗೆ ಮಾಡೋದಂತ ಇವ್ರಿಂದ ಕಲಿಯೋದಾಗೈತ್ರಿ. ನೋಡ್ರಿ ನಮ್ಮ Agamya ಮಕ್ಕಳಿಗೆ ಹೆಂಗೆ ಕೇರ್ ತಗೋತಾಳ, ಏನು ಸುದ್ದಿ. ಅಬ್ಬಬ್ಬ, ಸಾಕು ಸಾಕಾಗ್ತದ ನಮ್ಗೆ ಚಂತನ ಆಕಿಂದು ಪೇರೆಂಟಿಂಗ್ ನೋಡಿ.
ಅಜ್ಜ, ಉಣಾತಿತ್ತಿ, ನೀ ಮಕ್ಕೋ ಹೋರಿ. ಉಣಾತೇನು? ನೀನು ಅನ್ನಕ್ಕ ನಿನ್ ಕೈಲಿ. ನೀನು ಅನ್ನಕ್ಕ ನಿನ್ ಕೈಲಿ. ನಾ ಇಲ್ಲಿ ಕುಂದಿಸ್ತೀನಿ.
ಯಾಕಮ್ಮ, ಅದಕ್ಕೆ ಊಟ ಮಾಡ್ಸಲ್? ಪಾಪಲ್ಲ ಅದು.
ನಾ ಊಟ ಮಾಡಿಸ್ಲಾತೀನಿ ನಿನ್ಗೆ.
ಅದಕ್ಕೆ ಯಾಕೆ ಊಟ ಮಾಡ್ಸಲ್ಲ? ಅದಕ್ಕೆ ಯಾಕೆ ಕೈಲೇ ತಿನ್ನು ಅನ್ನಕತ್ತಿ?
ಅದಕ್ಕ ಟೂ ಫಿಂಗರ್ಸ್ ಇಲ್ಲಲ್ಲ, ಅದಕ್ಕೆ ಅದಕ್ಕೆ ತಿನ್ನಿಸ್ಲಾತೀನಿ.
ಹಾ. ಅಯ್ಯೋ, ಹಂಗ? Okay okay.
ಉಣಾತನನ್ನ.
ಹಾ.
ಉಣಾತನಿಲ್ಲ.
ಹಾ, ಅವ ಅಣ್ಣ ಅದಾನ, ಅದಕ್ಕೆ ಊಟ ಮಾಡ್ತಾನ. ಅದು ಪಾಪ ಐತಿ ಅದಕ್ಕ. ಹಾಂ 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 ಹಾಂ, ಓಕೆ ಓಕೆ. ಮಾಡಿಸ್ ಮಾಡಿಸ್, ಊಟ ಮಾಡಿಸ್.
ಇವ ನಿನ್ ಕೈಲೆ ಉಣಾತನ.
ಹ್ಞೂ, ಆಯ್ತು ಆಯ್ತು ಆಯ್ತು.
ಹೋಗ.
ಹ್ಞೂ, ಸರಿ.
ಊಟ ಮಾಡಿ ಹೋಗ್ಮಾ.
ಹಾಂ.
ನಾ ತಕ್ಕೊಂಡ್ ಬಾಲಿ ಅಣ್ಣ.
ಹಾಂ.
ಅದ ಕಾಣ್ತೀನಿ.
ಹಾಂ, ನಾನು
ಹೋಗು, ಸೀದಾ ಮಕ್ಕೊಳ್ಳೋದು.
ಹಾಂ, ಊಟ ಮಾಡಿ ಸೀದಾ ಮಕ್ಕೊಳ್ಳೋದು.
ಅಜ್ಜಿ ಇಲ್ಲೇ ಇರ್ತಾನ, ಅದು ಕುಣಿಸ್ತೀನಿ.
ನಾ ಹೋಲಿ, ಆಯ್ತು, ಗುಡ್ ನೈಟ್.
ಊಟ ಮಾಡಿ ಹೋಗು.
ಮಾಡಿನಮ್ಮ.
ಊರಿಗೆ ಹೋಗೋ ತಯಾರಿ ನಡೆದಿತ್ತು. ಕೆಲವೊಂದು ಕಡೆ ನಾನು ಒಬ್ಬೊಬ್ರ ಮುಖ ಬ್ಲರ್ ಮಾಡಿರ್ತೀನಿ ಡ್ಯೂ ಟು ಅವ್ರ ಪರ್ಸ್ನಲ್, ಅವ್ರ ಕ್ಯಾಮ್ರಾ ಶೈ ಇರ್ತಾರೆ. ಸೊ ಅವ್ರ ಪ್ರೈವಸಿನ ನಾನು ಡಿಸ್ಟರ್ಬ್ ಮಾಡೋಕ್ಕೆ ಇಷ್ಟಪಡಲ್ಲ. ಸೊ ಅದಕ್ಕೆ ಕೆಲವೊಂದು ಜಾಗದಾಗ ನಾನು ಮ್ಯೂಟ್ ಆಗಿರ್ಬೋದು ಅಥವಾ ನಾನು ಬ್ಲರ್ ಮಾಡಿರ್ತೀನಿ.
ಅದಾದಮೇಲೆ ಪಾಪುಗೆ Gift ಬಂದಿದ್ದು ರಿಂಗ್ಸ್ ಅದೆಲ್ಲ ಹಾಕಾಕತ್ತಿದ್ದೆ, ಹಾಗೆ ನಮ್ಮದು ಗಿಫ್ಟ್ ಹಾಕಾಕತ್ತಿದ್ದೆ.
ಸೊ ಎಕ್ಸ್ಕ್ಯೂಸ್ ಫಾರ್ that.
ಸೊ ಹಿಂಗಿತ್ತು. ಅದಾದಮೇಲೆ ನಾನು ನಮ್ಮ ಮನೆಗೆ ಬಂದಮೇಲೂ ನಾವು ಹಾಕಿದ್ವಿ, ಬಟ್ ನಂದು ಮೊಬೈಲ್ ಮೆಮ್ರಿ ಫುಲ್ ಆಗಿಬಿಟ್ಟಿತ್ತು. ಹಿಂಗಾಗಿ ಜಾಸ್ತಿ ನಾನು ವಿಡಿಯೋ ಮಾಡಿರಲಿಲ್ಲ. ಬಟ್ ಫೋಟೋಸ್ ಎಲ್ಲ ತೆಗ್ದೀನಿ, ಅದನ್ನು ನಾನು ಆ್ಯಡ್ ಮಾಡ್ತೀನಂತ. ಸೊ ಈ ಥರ ಇತ್ತು, ಎಲ್ಲರೂ ಹಾಡೋದು. ಆಮೇಲೆ ಚಂದ ಇರ್ತೈತೆ ರೀ ನಮ್ಮ ಸೈಡ್ ಈ ಥರ ಎಲ್ಲ ಜನ ಬಂದು ಸೇರಿ.
ಹಾ, ಹಾಡು. ನನ್ನ ಸೀರೆ.
ಕಲವಿನ ಕಂದಮ್ಮ ದಣಿಯಾಗುವವರಿಗೂ ಮಾಯವಲ್ಲೇ.
ಎಸ್ ಫ್ರೆಂಡ್ಸ್, ಫೈನಲಿ ಇದು ನಮ್ಮ ಮನ್ಯಾಗ ಪಾಪುಗೆ welcome ಮಾಡ್ಕೊಂಡಿರೋ ಡೇ. ನಾವು ಮನ್ಯಾಗ ಸಿಂಪಲಾಗಿ ಈ ಥರ ತೊಟ್ಲ ಹಾಕ್ತಿದ್ವಿ. ನೋಡ್ಬೋದು ಡೆಕೋರೇಷನ್ ಎಲ್ಲ ನಾನು ನಮ್ಮ ತಮ್ಮ ಸೇರ್ ಮಾಡಿದ್ವಿ. ಅವ್ರು ಬರೋಷ್ಟ್ರಿಗೆ ನಾವು ಈ ಥರ ಸರ್ಪ್ರೈಸ್ ಆಗಿ ಎಲ್ಲ ಡೆಕೋರೇಟ್ ಮಾಡಿಟ್ಟಿದ್ವಿ. ಆಮೇಲೆ ಏನಪ್ಪ ಅಂದ್ರೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ಹೇಳಿದ್ನಲ್ಲ ನಿಮ್ಗೆ ಮೆಮ್ರಿ ಫುಲ್ ಆಗಿತ್ತು ನನ್ನ ಮೊಬೈಲ್ದು, ಹಳೆ ವಿಡಿಯೋಸ್ ಡಿಲೀಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಸೊ ಹೀಗಾಗಿ
ಅದಾದ್ಮೇಲೆ ಈ ಥರ ಇತ್ತು. ಅದ್ರಾಗ ನಮ್ಮ Agamya ಅಂತೂ ನಮ್ಮ ಪಾಪುಗೆ ಭಾಳ ಕೇರ್ ಮಾಡ್ತಾಳೆ, ಅವ್ನು ಬಿಟ್ಟಿರೋದೇ ಇಲ್ಲ. ಸೊ ಮುಂದೆ ನೋಡ್ರಿ ಹೆಂಗೆಲ್ಲ ಆಕಿ ಮಾಡ್ತಾಳೆ, ಹೆಂಗೆ ಆಕಿ ಟ್ರೀಟ್ ಮಾಡ್ತಾಳೆ ಅವನಿಗಂತ. ಇವಾಗ ಸದ್ಯಕ್ಕೆ ಬೇಬಿ ಮುಖ ತೋರ್ಸಂಗಿಲ್ಲ, ಯಾಕಂದ್ರೆ ಸಣ್ಣದೈತಿ, ದೊಡ್ಡೋರು ಬ್ಯಾಡ ದೃಷ್ಟಿ ಆಗ್ತಂದಾರ. ಸೊ ಅದಕ್ಕೆ ಹ್ಞೂ ಅಂದಿನಿ. ಮುಂದೆ ನೋಡ್ರಿ.
ಅದು ಆಫ್ ಮಾಡು. ಹಾ, ಹಾಡಮ್ಮ.
Left, then turn right. In 200 meters, turn left.
ಹಾಡು. ಹಾಡು. ಹಾಡು.
ಆಗಲ್ಲ.
ಆಗಲ್ಲ ಹಾಡಕ?
Yes guys, finally we reached our destination. ನೋಡ್ಬೋದು ಎಷ್ಟು ಚಂದ ವೆಲ್ಕಮಿಂಗೆಲ್ಲ ಆರ್ಚ್ ಎಲ್ಲ ಮಾಡಿ ಡೆಕೋರೇಟ್ ಮಾಡಿದ್ರು ಅಂತ. So they plan very nicely, ಎಲ್ಲ ಚಂದ ಮಾಡಿದರು ಇವೆಂಟ್ ಪ್ಲ್ಯಾನರ್ನೆಲ್ಲ ಮಾಡಿಸಿ. ಸೊ ನೋಡ್ಬೋದು ಅಗಮ್ಯಂದು ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಆಮೇಲೆ we are taking photos, videos. So this is the stage photo. ನೋಡ್ಬೋದು ಎಷ್ಟು ಚಂದ ಸಿಂಪಲ್ ಎಲಿಗೆಂಟಾಗಿ ಮಾಡ್ಯಾರ ಅಂತೇಳಿ. ಸೊ ಚಂದಿತ್ತು, ಮಸ್ತಿತ್ತು, ಸೂಪರಾಗಿ. ಆಮೇಲೆ
Food was also good, everything was good, well maintained. So ಹಿಂಗಿತ್ತು. ಯಾರೆಲ್ಲ ನೀವು ಈಗ ಮದ್ವೆ ಸೀಸನ್ ಮ್ಯಾರೇಜ್ ಡೆಕೋರೇಷನ್ ಬೇಕಿದ್ರೆ you can check this also. ನೋಡ್ಬೋದು, ಈ ಥರ ಐತಿ. ಆದರೆ Belagavi ಸೈಡು ಈ ಥರ ಫಾರ್ಮ್ ಹೌಸ್ ಐತಿ. You can go and fix your dates ಅಷ್ಟೇ ಫ್ರೆಂಡ್ಸ್. ನಾವು ನೋಡ್ಬೋದು, ಅಗಮ್ಯ ಅಂತೂ ಫುಲ್ ಖುಷಿ ಆದ್ಲು. ಅದ್ರ ಮಕ್ಳಿಗೆ ಭಾಳ ಚಲೋ ಐತ್ರಿ ಇಲ್ಲಿ ಟೈಮ್ ಸ್ಪೆಂಡ್ ಮಾಡಕ್ಕೆ. ಸೊ ನೋಡ್ಬೋದು, ಈ ಥರ ಎಲ್ಲ ಮಕ್ಕಳು ಎಂಜಾಯ್ ಮಾಡ್ತಾರೆ. Agamya was having fun. So ಈ ಥರ ಇತ್ತು. ಅದಾದಮೇಲೆ ಮ್ಯಾರೇಜ್ ಎಲ್ಲ ಮುಗಿಸ್ಕೊಂಡು ಮತ್ತು Bijapur ಬರ್ತೀವಿ. ಬಂದಮೇಲೆ ಬ್ಯಾಕ್ ಟು ಬ್ಯಾಕ್ ಫಂಕ್ಷನ್ ಅದಾವ ಫ್ರೆಂಡ್ಸ್. ಇನ್ನೂ ಮಸ್ತ್ ಮಸ್ತ್ ಕಮಿಂಗ್ ಡೇಸ್ದಾಗ ವಿಡಿಯೋಸ್ ಬರ್ತಾವ. ಸೊ do check. ಹಾಗೆ ಅವಾಗ ಅವಾಗ ನೋಟಿಫಿಕೇಷನ್ ಚೆಕ್ ಮಾಡಿರಿ ವಿಡಿಯೋಸ್ನ. ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳ್ರಿ. ಎನಿಥಿಂಗ್ ನಿಮ್ಗೆ ಏನು ಅನ್ಸಿದ್ರೂ ಹೇಳ್ರಿ. ಯಾಕಂದ್ರೆ ಒಳ್ಳೇದು ಇರಲಿ, ನಿಮ್ಗೆ ಅನ್ಸಿದ್ದು ಹೇಳ್ರಿ. ಯಾಕಂದ್ರೆ I can ಅಂದ್ರೆ ನಾನು ಚೇಂಜ್ ಮಾಡ್ಕೋಬೋದು, ನಾನು ಅಪ್ಗ್ರೇಡ್ ಮಾಡ್ಕೋಬೋದು. ಸೊ that ಅಷ್ಟು ಫ್ರೆಂಡ್ಸ್, ಮತ್ತೇನಿಲ್ಲ. ಸೊ ನೋಡಿರಿ ಎಷ್ಟು ಚಂದ ಐತೆ ಅಂತ ಹೇಳಿ ಲೊಕೇಶನ್. ಸೊ ಇದಾಗಿತ್ತು ಮದುವೆ ವ್ಲಾಗ್. ಸೊ ಅಗಮ್ಯ ಫುಲ್ ಎಂಜಾಯ್ ಮಾಡಿದ್ಲು. <laughs> ತಿರುಗೋದು, ಡಾನ್ಸ್, ಈ ಥರ ಡ್ರೆಸ್ ಹಾಕೊಂಡು, ಪ್ರಿನ್ಸಸ್ ಡ್ರೆಸ್ ಹಾಕೊಂಡು ಫುಲ್ ಮಜಾನೇ ಮಜಾ ಆಗ್ತಿತ್ತು. ಸೊ ಈ ಥರ ಮುಹೂರ್ತಕ್ಕೆಲ್ಲ ಡೆಕೋರೇಟ್ ಮಾಡಿದರು. So everything was good. Marriage ಕೂಲಾಗಾಯಿತು. Full hurry-bury ಏನಿರಲಿಲ್ಲ, ಮಸ್ತಾಯಿತು. And I wish them happy married life. So ನೋಡ್ಬೋದು, ಅಗಮ್ಯ ಏನೋ ತೋರ್ಸಕತ್ತಿದ್ಲಲ್ಲಿ. ಸೊ ಅಷ್ಟೇ ಫ್ರೆಂಡ್ಸ್, ನೋಡಿ ಮತ್ತೇನೆಲ್ಲ ಆಗುತ್ತೆ ಮುಂದೆ ಎಂಜಾಯ್ ಮಾಡಿ.
ಹೋಗಿ ಅಗಮ್ಯ, ಹೋಗಿ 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 ಹೋಗಿ.
ನಾನು ನಮ್ಮ ಮನೆಯವ್ರಿಗೆ ವಿಡಿಯೋ ಮಾಡಂತ ಹೇಳಿದೆ. ಸೊ ಅವ್ರು ವಿಡಿಯೋ ಮಾಡ್ಕೋತ ಮಾಡ್ಕೋತ ಹೋಗಿ ಹಿಂದೇನೋ ಡ್ಯಾಶ್ ಹೊಡೆದ್ಬಿಟ್ರು. ಸೊ ಅದೇ ಅನ್ನತ್ತಿದ್ರು ನೋಡ್ಬೇಕಿಲ್ಲ ಅಂತೇಳಿ. ಸೊ ಅದಕ್ಕೆ ನಾನು ನಕ್ಕೋತ ಹೊಂಟಿದ್ದೆ.
Agamya, enjoyed?
Yes.
Hooray!
Yes.
ಹೌದಾ? Belagavi ಹೊಂಟಿಯ?
ಇಲ್ಲ, ಇಲ್ಲ, ಸುಮ್ಮನೆ ಮಾಮ ಕಡೆ.
How much do you love me?
Infinite.
So ನೋಡಿದ್ರಲ್ಲ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ಹೇಳ್ರಿ. ಸೊ ಮತ್ತೆ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಆರಾಮಾಗಿ ಖುಷಿಯಾಗಿರಿ.